Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನೀನು ಹಿಂದಿನ ಜನ್ಮದ ಅನೇಕ ದುಃಖಗಳನ್ನು ಸ್ವಲ್ಪ ಸಂತೋಷವನ್ನೂ ತಂದಿರುವುದರಿಂದ ಈ ಪ್ರಸಕ್ತ ಜೀವನವನ್ನು ಸ್ವಲ್ಪ ಸಂತೋಷದ ಮತ್ತು ದುಃಖದ ಆಗರ ಮಾಡಿರುವೆ. ಉದಾತ್ತ ಸ್ಥಿತಿಯ ಅಗಾಧ ಶಾಂತಿ ದೊರಕುತ್ತದೆ. ಅದನ್ನು ಪಡೆಯಲು ಶ್ರಮಿಸು. ಆಗ ನಿನಗೆ ಪುನರ್ಜನ್ಮವಿರುವುದಿಲ್ಲ. ಹಾಗೆ ಇದ್ದರೂ ಅದು ಸಂತೋಷವಾಗಿರುತ್ತದೆ. ಪರಮಾತ್ಮವನ್ನು ಅರಸುವುದರಲ್ಲಿ ನಿನ್ನ ಗಮನ ಹರಿಸು. ದೈವಿಕ ಪಥದಲ್ಲಿ ಮನಸ್ಸಿಡು. ಆತ್ಮಜ್ಞಾನ ಎಂದರೇನು, ಅಜ್ಞಾನ ಎಂದರೇನು, ಯಾವುದು ಬಂಧನ, ಯಾವುದು ಸ್ವತಂತ್ರ ಎಂಬುದನ್ನು ತಿಳಿದುಕೋ. ಸತತ ದೇವರ ಸ್ಮರಣೆಯೇ ನಿನ್ನನ್ನು ಅಮರ ಸ್ಥಿತಿಗೆ ತರುವುದು. ದೇವರ ದಯೆಗೆ ಪ್ರಯತ್ನಿಸು. ಆಗ ನೀನು ಗುಣಾತೀತನಾಗಿ ದೈವತ್ವ ಪಡೆಯುವೆ. ದೇಹದ ಪ್ರಕ್ರಿಯೆಗೆ ಜೀವವೇ ಕಾರಣ. ಜೀವ ದೇಹವನ್ನು ಬಿಟ್ಟಾಗ ಜೀವನಾಹಾರಿ ಮನುಷ್ಯ ಮೃತನಾಗುತ್ತಾನೆ. ಮೃತ್ಯುವಿನ ಸಮಯದಲ್ಲಿ ವಾಕ್ ಮನಸ್ಸಿನಲ್ಲಿ ಲೀನವಾಗಿ ಮನಸ್ಸಿನ ಕ್ರಿಯೆಯೆಲ್ಲವೂ ಪ್ರಾಣದಲ್ಲಿ ಲೀನವಾಗುತ್ತದೆ. ಆಗ ಪ್ರಾಣವು ತೇಜದಲ್ಲಿ ಸೇರುತ್ತದೆ. ಮನುಷ್ಯ ಸಾವನ್ನಪ್ಪಿದಾಗ ನೀನು ದೇಹದ ಶಾಖ ಗಮನಿಸು. ಆ ಶಾಖವೇ ತೇಜಸ್ಸು. ಎಲ್ಲ ಜೀವಿಗಳಿಗೂ ಜನನ ಮತ್ತು ಮರಣದ ಕಾಲ ನಿಗದಿತವಾಗಿದೆ. ಇದು ಜೀವನದ ತೆರೆದ ಗುಟ್ಟು. ಶ್ರೇಷ್ಠತಮವಾದ ದೈವತ್ವವನ್ನು ಪಡೆಯಲು ಶ್ರಮಿಸು. ಜೈ ಸಾಯಿರಾಮ್.